2024ರ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗಿದ್ದು ಆನೇಕಲ್ ತಾಲೂಕಿನ ಗುಡ್ಡಹಟ್ಟಿ ಗೇಟ್ ಬಳಿ ಇರುವ ಎಸ್.ವಿ.ವಿ.ಎನ್. ಪಿಯು ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದಲ್ಲಿ ವಿ.ಚಂದನ ಎಂಬ ವಿದ್ಯಾರ್ಥಿಯು 600 ಅಂಕಗಳಿಗೆ 592 ಅಂಕಗಳನ್ನು ಪಡೆದಿದ್ದಾಳೆ ಹಾಗೂ ವಿಜ್ಞಾನ ವಿಭಾಗದಲ್ಲಿ ಪ್ರತೀವ್ ಮತ್ತು ನಿಸರ್ಗ ಎಂಬ ವಿದ್ಯಾರ್ಥಿಗಳು 600 ಅಂಕಗಳಿಗೆ 581 ಅಂಕಗಳನ್ನು ಪಡೆಯುವ ಮೂಲಕ ಕಾಲೇಜಿಗೆ ಮತ್ತು ತಾಲೂಕಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿಯವರು ಮತ್ತು ಶಿಕ್ಷಕರು ಸಿಹಿ ತಿನ್ನಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು. ಇನ್ನು ಈ ವೇಳೆ ಎಸ್.ವಿ.ವಿ.ಎನ್. ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ಸರೋಜ ಅಪ್ಪಚ್ಚುರವರು ಮಾತನಾಡಿ, ಎಸ್.ವಿ.ವಿ.ಎನ್. ಪಿಯು ಕಾಲೇಜಿನಲ್ಲಿ ಒಟ್ಟು 405 ವಿದ್ಯಾರ್ಥಿಗಳು ದ್ವಿತೀಯ ಪಿಯುಸಿ ಪರೀಕ್ಷೆ ಬರೆದಿದ್ದು ಅದರಲ್ಲಿ 230 ವಿದ್ಯಾರ್ಥಿಗಳು ಉನ್ನತ ಶ್ರೇಣಿ ಅಂಕ ಪಡೆದಿದ್ದಾರೆ ಹಾಗೂ 160 ವಿದ್ಯಾರ್ಥಿಗಳು ಪ್ರಥಮ ಸ್ಥಾನ ಪಡೆದಿದ್ದಾರೆ. ಹಾಗೆಯೇ ಎಲ್ಲ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಪಡೆಯುವ ಮೂಲಕ ನಮ್ಮ ಕಾಲೇಜಿನಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ ಬಂದಿದೆ ಎಂದು ಹೇಳಿದರು. ನಮ್ಮ ಒಂದು ಕಾಲೇಜಿನಲ್ಲಿ 90%ರಷ್ಟು ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳೇ ಆಗಿದ್ದು, ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿ ಅವರನ್ನು ಸಮಾಜಕ್ಕೆ ಉತ್ತಮವಾದ ಪ್ರಜೆಗಳನ್ನು ಮಾಡುವುದೇ ನಮ್ಮ ಎಸ್.ವಿ.ವಿ.ಎನ್. ಕಾಲೇಜಿನ ಮುಖ್ಯ ಗುರಿಯಾಗಿದೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಎಸ್.ವಿ.ವಿ.ಎನ್. ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿಯಾದ ಜೆ ನಾಗರಾಜ್, ಎಸ್.ವಿ.ವಿ.ಎನ್. ಪಿಯು ಕಾಲೇಜಿನ ವಾಣಿಜ್ಯ ವಿಭಾಗದ ಸಂಯೋಜಕರಾದ ಕೆಎಲ್ ಶ್ರೀಶಾ, ವಿಜ್ಞಾನ ವಿಭಾಗದ ಸಂಯೋಜಕರಾದ ಪ್ರತಾಪ್, ಕಾಲೇಜಿನ ಆಡಳಿತ ಮಂಡಳಿಯವರು, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು.
ನಮ್ಮದು ಎಸ್.ವಿ.ವಿ.ಎನ್. ಪಿಯು ಕಾಲೇಜ್ ಅಂತ. ಇವತ್ತು ರಿಸಲ್ಟ್ ಬಂದಿದೆ. ನಮಗೆ ತುಂಬ ಹೆಮ್ಮೆ ಅನಿಸ್ತಿದೆ. ಯಾಕೆಂದರೆ ಒಟ್ಟು 405 ಮಕ್ಕಳಲ್ಲಿ ನಮ್ಮದು 230 ಮಕ್ಕಳು ಡಿಸ್ಟಿಂಕ್ಷನ್ ತೊಗೊಂಡಿದ್ದಾರೆ ಮತ್ತು ಎಲ್ಲ ಮಕ್ಕಳು ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸಾಗಿದ್ದಾರೆ. ನಾವು ಇನ್ನೂ ಸ್ಟೇಟ್ ರ್ಯಾಂಕ್ ಬರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಬರಬಹುದು ಅನಿಸುತ್ತೆ. ಈಗ ಅದೆಲ್ಲ ಚೆಕ್ ಮಾಡಬೇಕು. ಆನೇಕಲ್ ತಾಲೂಕಿಗೆ ನಮ್ಮದೇ ಟಾಪ್ ಕಾಲೇಜ್ ಇರಬೇಕು. ಕಾಮರ್ಸಲ್ಲಿ, ಸೈನ್ಸಲ್ಲಿ ಎಲ್ಲ ಒಳ್ಳೆ ಅಂಕಗಳು ಬಂದು ಕಾಮರ್ಸಲ್ಲಿ 98.5% ಹೈಯೆಸ್ಟ್ ಆಗಿದೆ. ಇದು 600ಕ್ಕೆ 592 ಅಂಕ ಬಂದಿದೆ. ಸೈನ್ಸಲ್ಲಿ 600ಕ್ಕೆ 581, ಅದು ಹೈಯೆಸ್ಟ್. ಅದರಿಂದ ಇದೆಲ್ಲ ಒಂಥರ ಖುಷಿ ತರೋದು. ಮತ್ತು ನಮಗೆ 100% ರಿಸಲ್ಟ್ ಇದೆ ನಮ್ಮ ಕಾಲೇಜ್ಗೆ, ಅದು ಇನ್ನೂ ಹೆಮ್ಮೆ ಆಗಿರುತ್ತದೆ.
ಯಾವ ರೀತಿ ಮಕ್ಕಳಿಗೆ ಟ್ರೈನಿಂಗ್ ಕೊಡ್ತಾ ಇದ್ದೀರಿ ನೀವು ಈ ರಿಸಲ್ಟ್ ಬರೋದು?
ಹಾಂ, ನಮ್ಮದು ಟೀಚಿಂಗ್ ಹೇಗೆ ಅಂತ ಹೇಳಿದ್ರೆ, ನಾವು ಪಾಠ ಮಾಡೋದೇ ಅಲ್ಲದೆ ಪಾಠ ಮಾಡುವಾಗಲೂ ಮಕ್ಕಳಿಗೆ ಎಲ್ಲರಿಗೂ ಅರ್ಥ ಆಗೋ ಹಾಗೆ ಚೆನ್ನಾಗಿ ಪಾಠ ಮಾಡ್ತಾರೆ. ಅದ್ರ ಜೊತೆಗೆ ಇಲ್ಲೇ ನಾವು ಮಕ್ಕಳನ್ನ ಕೂರಿಸಿ ಓದಿಸೋದ್ರಿಂದ, ಅಂದರೆ ಮಕ್ಕಳಿಗೆ ಹೀಗೆ ಓದಿ, ಇಷ್ಟೇ ಓದಿ, ಈ ಥರ ಕ್ವೆಶನ್ಸ್ ಬರುತ್ತೆ ಮತ್ತು ತುಂಬ ಇಂಡಿವಿಜುವಲ್ ಅಟೆನ್ಷನ್ ಕೊಟ್ಟು ಅವರು ಗೆ ಯಾವ ಕೆಪಾಸಿಟಿ ಇದೆ ಅದ್ರ ಪ್ರಕಾರ ನಾವು ಅವ್ರನ್ನ ಟ್ರೈನ್ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಬಂದಿದೆ ನಮಗೆ.
ನಮಸ್ತೆ. ಇವತ್ತು ನಮಗೆಲ್ರಿಗೂ ತುಂಬ ಖುಷಿಯಾದ ದಿನ, ಯಾಕಂದರೆ ಸೆಕೆಂಡ್ ಇಯರ್ ಪಿಯುಸಿ ರಿಸಲ್ಟ್ ಬಂದಿದೆ. ನಮ್ಮ ಕಾಲೇಜಲ್ಲಿ ತುಂಬ ಜನ ಹುಡುಗರಿಗೆ ಡಿಸ್ಟಿಂಕ್ಷನ್ಸ್ ಮಾರ್ಕ್ಸ್ ಬಂದಿದೆ. 405 ಸ್ಟೂಡೆಂಟ್ಸಲ್ಲಿ 230 ಹುಡುಗರಿಗೆ ಡಿಸ್ಟಿಂಕ್ಷನ್ಸ್ ಬಂದಿದೆ. ಆಮೇಲೆ 150ರಿಂದ 60 ಹುಡುಗರಿಗೆ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾರೆ. ಸೊ 100% ರಿಸಲ್ಟ್ ಬಂದಿರೋದು ನಮ್ಮೆಲ್ಲ ಟೀಚರ್ಸ್ಗಳಿಗೂ, ಸ್ಟೂಡೆಂಟ್ಸಿಗೂ ಮತ್ತು ಪೇರೆಂಟ್ಸ್ಗೂ ಖುಷಿ ಇದೆ. ಹೀಗೆ ವಾಣಿಜ್ಯ ವಿಭಾಗದಲ್ಲಿ ಚಂದನ ವಿ ಅಂತ ಅವರು 592 ಅಂಕ ತೊಗೊಂಡಿದ್ದಾರೆ 600ಕ್ಕೆ. ಅಂದರೆ 98.67% ಬರುತ್ತೆ. ಅವರಿಗೆ ಮೋಸ್ಟ್ಲಿ ಸ್ಟೇಟ್ ಸಿಕ್ಸ್ತ್ ರ್ಯಾಂಕ್ ಬರ್ಬೋದು ಅಂತ ಅನಿಸುತ್ತೆ. ಅವರಿಗೆ ನಮ್ಮ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್. ಅದೇ ರೀತಿ ಝಾನ್ಸಿ ಪ್ರಿಯಾ ಅಂತ ಅವರಿಗೆ 589 ಸ್ಕೋರ್ ಮಾಡಿದ್ದಾರೆ 600ಕ್ಕೆ. ಅವರಿಗೆ ಅರೌಂಡ್ 98% ಪ್ಲಸ್ ಬರುತ್ತೆ. ಆಮೇಲೆ 587 ಅಂಕವನ್ನು ಇಬ್ಬರು ಹುಡುಗರುಗಳು ತೊಗೊಂಡಿದ್ದಾರೆ, ಲಕ್ಷ್ಮೀ ಜಿ ಮತ್ತು ದೀಪಾ ಜಿ ಅಂತ. ಅವರಿಗೂ ಕೂಡ ನಮ್ಮ ಕಾಲೇಜ್ ಕಡೆಯಿಂದ ನಾವು ಕಂಗ್ರ್ಯಾಚುಲೇಷನ್ಸನ್ನು ಹೇಳ್ತೀವಿ. ಹುಡುಗರು ತುಂಬ ಎಫರ್ಟ್ ಹಾಕಿ ಓದಿದರು, ಸಾಕಷ್ಟು ಎಕ್ಸಾಮ್ಸ್ಗಳನ್ನು ಬರೆದಿದ್ದಾರೆ, ಸೈಕಲ್ ಟೆಸ್ಟ್ಗಳನ್ನು ಬರೆದಿದ್ದಾರೆ, ಪ್ರಿಪ್ರೇಟ್ರಿ ಎಕ್ಸಾಮ್ಸಲ್ಲಿ ಚೆನ್ನಾಗಿ ಮಾಡಿದ್ದಾರೆ. At the end of the day ಸ್ಟೂಡೆಂಟಿನ ಎಫರ್ಟಿಗೆ ಒಂದು ಒಳ್ಳೆ ರಿಸಲ್ಟ್ ಬಂದಿದೆ ಹೇಳೋದು ನಮಗೆ ತುಂಬ ಖುಷಿ ಆಗುತ್ತೆ. ಸೊ ಇನ್ನು ವಿಜ್ಞಾನ ವಿಭಾಗಕ್ಕೆ ಬಂದರೆ ಅದರಲ್ಲೂ ಕೂಡ ಎಲ್ಲ ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಆಲ್ಮೋಸ್ಟ್ 238 ಹುಡುಗರಲ್ಲಿ 133 ಜನಕ್ಕೆ ಡಿಸ್ಟಿಂಕ್ಷನ್ಸ್ ಬಂದಿದೆ ಸೈನ್ಸ್ನಲ್ಲಿ. ಸೊ 581 ಹೈಯೆಸ್ಟ್ ಮಾರ್ಕ್ ಇದೆ. ಸೊ ಪ್ರತಿ ಅಂತ ಅವ್ರ ಹೆಸರು ಆ್ಯಕ್ಚುಲಿ. ಸೊ ಹಾಗೆ ತುಂಬ ಜನ ಒಳ್ಳೆ ಸ್ಕೋರ್ ಮಾಡಿದ್ದಾರೆ. ಎಲ್ಲ ಟೀಚರ್ಸ್ ಎಫರ್ಟ್ ಆಗಿರ್ಬೋದು, ಪೇರೆಂಟ್ಸ್ಗಳ ಒಂದು ಸಪೋರ್ಟು ಮತ್ತು ಸ್ಟೂಡೆಂಟ್ಸ್ಗಳು ತುಂಬ ಶ್ರದ್ಧೆಯಿಂದ ಓದಿ ಎಫರ್ಟ್ ಹಾಕಿ ಮಾಡಿರೋವಂಥದ್ದು ನಮಗೆ ತುಂಬ ಖುಷಿ ಕೊಟ್ಟಿದೆ.
ನಮಸ್ಕಾರ ಎಲ್ಲರಿಗೂ. ನಮ್ಮದು ಎಸ್.ವಿ.ವಿ.ಎನ್. ಪಿಯು ಕಾಲೇಜ್, ನೆರಳೂರು, ಗುಡ್ಡಹಟ್ಟಿ ಗೇಟ್. ನಾನು ಸೈನ್ಸ್ ವಿಭಾಗದಿಂದ ರೆಪ್ರೆಸೆಂಟ್ ಮಾಡ್ತಿದ್ದೀನಿ ರಿಸಲ್ಟ್ನ. ನನ್ನ ಹೆಸರು ಸ್ವಾತಿ ಅಂತ. ನಮ್ಮ ಕಾಲೇಜಿನಲ್ಲಿ ರಿಸಲ್ಟ್ ನಾವು ಏನೂ ಹೇಳ್ಕೊಳ್ಳೋದು ಬೇಕಾಗಿಲ್ಲ, ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆನೂ ಪಬ್ಲಿಸಿಟಿನೇ ಇದೆ. ಈ ವರ್ಷ ಆ್ಯಸ್ ಎಕ್ಸ್ಪೆಕ್ಟೆಡ್ ರಿಸಲ್ಟ್ 100% ನಮ್ಮ ಸೈನ್ಸ್ ವಿಭಾಗದಿಂದ ಇದೆ. ಮತ್ತು 581 ಅನ್ನೋ ಮಾರ್ಕು ಹೈಯೆಸ್ಟ್ ಬಂದಿದೆ. ಒಂದು ಪಿಸಿಎಂಬಿ ಇಂದ ಸ್ಟೂಡೆಂಟ್ ಹೆಸರು ಪ್ರತೀವ್ ಅಂತ. ಮತ್ತು ಪಿಸಿಎಂಸಿಎಸ್ ಇಂದನೂ ಸಹ 581 ಅನ್ನೋ ಮಾರ್ಕ್ ಹೈಯೆಸ್ಟ್ ಇದೆ, ನಿಸರ್ಗ ಅಂತ ಸ್ಟೂಡೆಂಟ್ ಹೆಸರು. ಇಲ್ಲಿ ಮೇಜರಾಗಿ ನಾವು ಫೋಕಸ್ ಮಾಡೋದು integrated courses like NEET exam, JEE exam ಮತ್ತು ಕೆಸಿಇಟಿ ಎಕ್ಸಾಮ್ ಆಗಿರೋದ್ರಿಂದ ಪಿಯುಸಿಯಲ್ಲಿ ಹೈಯೆಸ್ಟು 581 ಇದೆ. ಮತ್ತು ಎಲ್ಲ ಸಬ್ಜೆಕ್ಟ್ಗಳಲ್ಲೂ ತುಂಬ ಚೆನ್ನಾಗಿ ಟಾಪ್ ಸ್ಕೋರ್ಸ್ ಬಂದಿದೆ. ಫಿಸಿಕ್ಸಲ್ಲಿ 97 ಬಂದಿದೆ ಮತ್ತು ಕೆಮಿಸ್ಟ್ರಿಯಲ್ಲಿ 98 ಬಂದಿದೆ ಮತ್ತು ಮ್ಯಾಥಮೆಟಿಕ್ಸಲ್ಲಿ ಹಂಡ್ರೆಡ್ಸ್ ಇದೆ, ಕಂಪ್ಯೂಟರ್ ಸೈನ್ಸಲ್ಲಿ ಹಂಡ್ರೆಡ್ಸ್ ಇದೆ, ಬಯಾಲಜಿಯಲ್ಲೂ ಹಂಡ್ರೆಡ್ಸ್ ಇದೆ ಮತ್ತು ಕನ್ನಡದಲ್ಲೂ ಹಂಡ್ರೆಡ್ಸ್ ಇದೆ. ಇಂಗ್ಲೀಷಲ್ಲಿ 99 ಹೈಯೆಸ್ಟ್ ಇದೆ, ಹಿಂದಿಯಲ್ಲಿ 99 ಹೈಯೆಸ್ಟ್ ಇದೆ, ಸಾಂಸ್ಕ್ರಿಟಲ್ಲಿ 97 ಹೈಯೆಸ್ಟ್ ಇದೆ. ಮತ್ತು ಈ ಕಾಲೇಜ್ ಬಗ್ಗೆ ಹೇಳಬೇಕಂತಂದರೆ ಇವಾಗ ನಾವು ಎಕ್ಸ್ಪೆಕ್ಟ್ ನೀಟ್ ಮತ್ತು ನೀಟ್ ರಿಸಲ್ಟ್ಸ್ನ ತುಂಬ ಚೆನ್ನಾಗಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಬರೋ ಫ್ಯೂಚರಲ್ಲಿ. ಮೇಯಲ್ಲಿ ಎಕ್ಸಾಮ್ ಇದೆ. ಲಾಸ್ಟ್ ಆಲ್ರೆಡಿ ಜೆಇಯಲ್ಲಿ ಎಕ್ಸಾಮ್ ಜಾನ್ವರಿಯಲ್ಲಿ ಆಗಿರೋದ್ರಲ್ಲಿ ತುಂಬ ಜನ ಕ್ವಾಲಿಫೈ ಆಗಿದ್ದಾರೆ. ಇವಾಗ ಮತ್ತೆ ಬರೆದಿರೋ ರಿಸಲ್ಟಿಗೋಸ್ಕರ ನಾವು ವೀಕ್ಷಣೆ ಮಾಡ್ತಾ ಇದ್ದೀವಿ. Thank you all.
ನನ್ನ ಹೆಸರು ಚಂದನ ಅಂತ. ಎಲ್ಲರಿಗೂ ನಮಸ್ತೆ. ಎಸ್.ವಿ.ಎನ್ ಕಾಲೇಜಲ್ಲಿ ಫಸ್ಟ್ ಇಯರ್, ಸೆಕೆಂಡ್ ಇಯರ್ ಕೂಡ ಕಂಪ್ಲೀಟ್ ಮಾಡಿದ್ದೀನಿ. ಇವತ್ತು ತುಂಬ ಖುಷಿ ಆಗ್ತಿದೆ ರಿಸಲ್ಟ್ಸ್ ನೋಡಿ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಎಷ್ಟು ಮಾರ್ಕ್ಸ್ ಬಂತು? ಎಷ್ಟು ಮಾರ್ಕ್ಸ್?
600ಗೆ 592 and percentage 98.6 ಇದೆ. ತುಂಬ ಖುಷಿ ಆಗ್ತಿದೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಟೀಚರ್ಸ್ ಕೂಡ ನಮಗೋಸ್ಕರ ತುಂಬ ಕಷ್ಟಪಟ್ಟು ಹೇಳ್ಕೊಟ್ಟು, ಹಾರ್ಡ್ ವರ್ಕ್ ಅವರು ಕೂಡ ನಮ್ಮ ಜೊತೆ ಎಫರ್ಟ್ಸ್ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಟೀಚಿಂಗ್ ಇದೆ. ಎಲ್ಲ ಬೆಸ್ಟ್ ಟೀಚರ್ಸ್ ನಮ್ಗೆ ಇಲ್ಲಿ ಸಿಕ್ಕಿದ್ದಾರೆ. ಬೆಸ್ಟ್ ಟೀಚಿಂಗ್ ಕೂಡ ಎಲ್ಲದರಲ್ಲೂ ತುಂಬ ಗೈಡ್ ಮಾಡ್ತಾರೆ. ಇಂಡಿವಿಜುವಲ್ ಸ್ಟೂಡೆಂಟ್ಸ್ನ ತಗೊಂಡು ಅವ್ರದ್ದು ಏನು ಫಾಲ್ಟ್ಸ್ ಇದೆ ಅಂತ ಹೇಳಿ ನಮ್ಮ ಕರೆಕ್ಷನ್ಸ್ ಮಾಡಿ ನಮಗೆ ಚೆನ್ನಾಗಿ ಹೇಳ್ಕೊಡ್ತಾರೆ. ಮತ್ತು ತುಂಬ ಮನೆಗೆ ಓದ್ಕೊಳ್ಳಿ ಅದು ಇದು ಏನು ಹೇಳಲ್ಲ. ಕಾಲೇಜಲ್ಲೇ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಮಾಡಿ ತುಂಬ ಬರ್ಡನ್ ಆಗದೆ ಇರೋ ಥರ ಗೈಡ್ ಮಾಡಿ ಸಿಲೆಬಸ್ನ ಫುಲ್ಲು ಕವರ್ ಮಾಡ್ತಾರೆ. ಎಲ್ಲ ಪ್ರಿಪೇರ್ ಮಾಡಿ ಲಾಸ್ಟಲ್ಲಿ ಎಕ್ಸಾಮ್ಸ್ ಅಂದರೆ ಸಿಲೆಬಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ತುಂಬ ಟೆಸ್ಟ್, ಎಕ್ಸಾಮ್ಸು, ಪ್ರಿಪ್ರೇಟ್ರೀಸ್ ಎಲ್ಲ ಕೊಟ್ಟು ನಮ್ಮನ್ನು ಪರ್ಫೆಕ್ಷನ್ ತರ್ತಾರೆ. ನಮ್ಮಲ್ಲಿ ಪರ್ಫೆಕ್ಷನ್ ತಂದು ಅದು ನಮಗೆ ತುಂಬ ಯೂಸ್ ಆಯಿತು. ಅದರಿಂದ ನಾವು ಲಾಸ್ಟ್ಗೆ ಅಷ್ಟು ಬರ್ಡನ್ ಆಗಲಿಲ್ಲ. ಫೈನಲ್ ಎಕ್ಸಾಮ್ಸ್ ಟೈಮಲ್ಲಿ ನಮಗೆ ಓದೋಕ್ಕೆ ಕಷ್ಟ ಆಗ್ತಿದೆ, ತುಂಬ ಇದೆ ಅನಿಸಿಲ್ಲ. Because ನಾವು ಸೈಕಲ್ ಟೆಸ್ಟಲ್ಲಿ ಮತ್ತು 50-50 ಮಾರ್ಕ್ಸ್ಗೆ ಸಿಲೆಬಸ್ ಡಿವೈಡ್ ಮಾಡಿ ನಮ್ಗೆ ಟೆಸ್ಟ್ ಮಾಡ್ತಿದ್ದರು. ಅದರಿಂದ ನಮ್ಗೆ ಲಾಸ್ಟಿಗೆ ಬರ್ಡನ್ ಆಗೋಲ್ಲ. ಪರ್ಫೆಕ್ಟಾಗಿ ಸ್ವಲ್ಪ ಸ್ವಲ್ಪ ಆದರೂ ಪರ್ಫೆಕ್ಟಾಗಿ ಪರ್ಫೆಕ್ಟ್ ಮಾಡಿ ಹೇಳ್ಕೊಟ್ಟು ಎಲ್ಲ ನಮ್ಗೆ ಚೆನ್ನಾಗಿ ಗೈಡ್ ಮಾಡಿ ಕಾಲೇಜ್ ಕೂಡ ಎಲ್ಲ ಆ್ಯಕ್ಟಿವಿಟೀಸು ಕೂಡ ಮಾಡಿಸ್ತಿದ್ರು. ಆ್ಯಂಡ್ ಎಜುಕೇಷನಲ್ಲಿ ಫಸ್ಟು ಮೇಯ್ನ್ ಫೋಕಸ್ ಮಾಡೋದಂದರೆ ಕಾಲೇಜಲ್ಲಿ ಎಜುಕೇಷನ್. ಎಜುಕೇಷನ್ ಕೂಡ 100% ರಿಸಲ್ಟ್ಸ್ ಕೂಡ ಬಂದಿದೆ. ಚೆನ್ನಾಗಿ ಗೈಡ್ ಮಾಡ್ತಾರೆ. ಎಲ್ಲ ಟೀಚರ್ಸು ಕೂಡ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಆ್ಯಂಡ್ ನಮ್ಮ ಮನೇಲಿ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮನೇಲಿ ಸಪೋರ್ಟ್ ಮಾಡಿ, ಟೀಚರ್ಸ್ ಕೂಡ ತುಂಬ ಗೈಡ್ ಮಾಡಿ ಸಪೋರ್ಟ್ ಮಾಡಿ, ಪರ್ಸ್ನಲಾಗಿ ಕೂಡ ಸಪೋರ್ಟ್ ಮಾಡಿ ಗೈಡ್ ಮಾಡ್ತಾರೆ. ಯಾವುದೇ ರೀತಿ ರಾಂಗ್ ಡಿಸಿಷನ್ಸ್ ತೊಗೊಳ್ಳದೆ ಇರೋ ರೀತಿ ಮತ್ತು ಡೈವರ್ಟ್ ಆಗದೆ ಇರೋ ರೀತಿ ನಮ್ಮನ್ನು ಗೈಡ್ ಮಾಡಿ ಚೆನ್ನಾಗಿ ರಿಸಲ್ಟ್ಸ್ ನಮ್ಮ ಎಫರ್ಟ್ಸ್ ಕೂಡ ನಾವು ಹಾಕಿದ್ದೀವಿ. ಕಷ್ಟಪಟ್ಟು ಓದಿ ಚೆನ್ನಾಗಿ ರಿಸಲ್ಟ್ ತೊಗೊಂಡಿದ್ದಕ್ಕೆ ಖುಷಿ ಆಗ್ತಿದೆ. Thank you.
ನನ್ನ ಹೆಸರು ಝಾನ್ಸಿ ಪ್ರಿಯಾ. ನನಗೆ 98% ಬಂದಿದೆ. ಟೋಟಲ್ ಮಾರ್ಕ್ಸ್ ಬಂದು 589. ಇಷ್ಟು ಬರೋಕ್ಕೆ ಕಾರಣ ಇಲ್ಲಿರೋ ಟೀಚರ್ಸು. ಅವರೆಲ್ಲ ಫುಲ್ಲು ಸಪೋರ್ಟ್ ಮಾಡಿದ್ದಾರೆ. ಮನೇಲಿ ಅಪ್ಪ ಅಮ್ಮನೂ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಎಲ್ಲ ತುಂಬ ಎಫರ್ಟ್ಸ್ ಹಾಕಿ ಎಲ್ಲ ಇಷ್ಟು ಬಂದಿರೋದು ಖುಷಿ ಆಗ್ತಾಯಿದೆ.
My name is USS. I am a PCMC student from SVVN. I have secured 577 out of 600. I am very happy for my results, and college has supported me very well, and parents has been very helpful to me, and everywhere I have got good help from the teachers and as well as friends and everywhere. Thank you.
ನನ್ನ ಹೆಸರು ಹರ್ಷ. ನಾನು ಸೆಕೆಂಡ್ ಪಿಯುಸಿಲಿ 96% ತೆಗೆದಿದ್ದೀನಿ. ನಮ್ಮ ಕಾಲೇಜ್ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ ಸ್ಟಡಿ ಅವರ್ಸಲ್ಲೆಲ್ಲ. Thank you ನಮ್ಮ ಮ್ಯಾನೇಜ್ಮೆಂಟ್ಗೆ, ಲೆಕ್ಚರರ್ಸ್ಗೆ, ಪೇರೆಂಟ್ಸ್ಗೆ, ಫ್ರೆಂಡ್ಸ್ಗೆ ಎಲ್ಲ.